ಉಡುಪಿನಲ್ಲಿ ಶ್ರೀಮದ್ ಭಗವದ್ಗೀತಾ ಅಖಂಡ ಪಾರಾಯಣ ಮಾಡಿ ಗುರುಗಳ ಆಶೀರ್ವಾದವನ್ನು ಪಡೆದು ನಾವು ಈ ದಿನ ಗೋಕರ್ಣಕ್ಕೆ ಬಂದಿದ್ದೀವಿ. ಇದೇ ಗೋಕರ್ಣ ಬೀಚ್. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ. ನಾನು ಇಲ್ಲಿಗೆ ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ದೀನಿ, ಪ್ಲಸ್ ಸೂರ್ಯೋದಯ ನೋಡ್ಲಿಕ್ಕೆ ಬಂದಿದ್ದೀನಿ. ಇಲ್ಲಿ ಚೆನ್ನಾಗಿ ಕಾಣಿಸುತ್ತಲ್ವಾ ಬೀಚ್ ಹತ್ರ ಎಲ್ಲ ಸೂರ್ಯೋದಯ, ಅದಕ್ಕೋಸ್ಕರನೇ ಬಂದಿದ್ದೀನಿ. ಜೈ ಶ್ರೀರಾಮ್. ಬೀಚ್ ಹತ್ರ ಸೂರ್ಯೋದಯ ತುಂಬಾ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ನಾನು 5 ಗಂಟೆಗೆ ಎದ್ದು ಬಂದಿದ್ದೆ ಸೂರ್ಯೋದಯ ನೋಡ್ಲಿಕ್ಕೆ. ಇವಾಗ ತಾನೇ ಸೂರ್ಯೋದಯ ಆಗಿದೆ. ತುಂಬಾ ಬ್ಯೂಟಿಫುಲ್ ಸೀನರಿ ಅಂತ ಹೇಳ್ಬೋದು. ಅಂಡ್ ಸನ್ಸೆಟ್ ಕೂಡ ಬೀಚ್ ಕಡೆ ಆಗ್ತಾ, ಆ ಕಡೆ ಲೈಕ್ ಸನ್ ಬೀಚ್ ಒಳಗಡೆ ಹೋಗ್ಬಿಟ್ಟ ಅನ್ನೋ ಥರ ಕಾಣುತ್ತೆ. Sunset and sunrise will be the very nice moment. So ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಬಂದಿದ್ದೆ ನಾನು ಇಲ್ಲಿಗೆ ಸೂರ್ಯೋದಯ ನೋಡಲಿಕ್ಕೆ. ಸೊ ನೋಡಿದ್ದಾಯ್ತು. I love it. ನಂಗೆ ತುಂಬಾ ಇಷ್ಟ ಆಯ್ತು.
ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಸೂರ್ಯೋದಯ ಕಾಣ್ತಾ ಇದೆ ಅಂತ. ಬೀಚ್ಗೆ ಅಂತ ಹೋಗಿದ್ವಲ್ಲ, ಅವಾಗ ಮೀನು ಹಿಡಿಯುವವರು ಅಂದರೆ ಬೆಸ್ತರು ಅಂತ ಅವರನ್ನು ಕರೀತಾರಂತೆ. ಅವರು ಇಬ್ಬರು ನಮಗೆ ಸಿಕ್ಕಿ ಪರಿಚಯ ಆದರು. ಅವರು ಬೆಳಗ್ಗೆ ಬೇಗನೆ ಮೀನು ಹಿಡಿಯಲು ಹೋಗಿ ಬಲೆಯಲ್ಲಿ ವಿಧ ವಿಧವಾದ ಮೀನುಗಳನ್ನು ತಂದಿದ್ದರು. ಅವರಿಗೆ ದೋಣಿಯನ್ನು ದಡಕ್ಕೆ ತರಲಿಕ್ಕೆ ನಾವು ಕೂಡ ಸಹಾಯ ಮಾಡಿ ಅವರಿಂದಲೇ ಕೆಲವು ಮಾಹಿತಿಯನ್ನು ತಿಳಿದುಕೊಂಡೆ.
ವಾಸನೆ ಬರ್ತಾ ಇದೆ, ವಾಸನೆ ಬರ್ತಾ ಇದೆ. ಅಂಕಲ್ ಹೇಳ್ತಾರೆ ಈಗ.
ಮತ್ತೆ ದೋಣಿಯನ್ನು ಯಾವ ರೀತಿ ನೀರಿನಿಂದ ದಡಕ್ಕೆ ತರುತ್ತಾರೆ ಅಂದರೆ, ಎರಡು ರೋಲರ್ ತರಹ ಇಟ್ಟುಕೊಂಡಿರ್ತಾರೆ. ಸ್ವಲ್ಪ ದೂರ ತಳ್ಳಿ ಮತ್ತೆ ಹಿಂದಿನ ರೋಲರನ್ನು ಮುಂದಕ್ಕೆ ಇಟ್ಟು ಮತ್ತೆ ಸ್ವಲ್ಪ ದೂರ ತಳ್ಳಿ, ಹೀಗೆ ಸಪೋರ್ಟ್ ಕೊಟ್ಟು ಮುಂದಕ್ಕೆ ತಳ್ಳುತ್ತಾರೆ ದೋಣಿಯನ್ನು. ಇಲ್ಲಿ ನೋಡ್ಬೋದು ಯಾವ ರೀತಿ ಅದನ್ನು ಮುಂದೆ ತಗೋತಾರೆ ಅಂತ.
ಅಂತೂ ಇಂತೂ ದೋಣಿನ ತಳ್ಳಿ ತಳ್ಳಿ ದಡಕ್ಕೆ ತಂದಿದ್ದಾಯ್ತು. ಇಲ್ಲಿ ನೀವು ನೋಡ್ಬೋದು ಬಲಭಾಗದಲ್ಲಿ ಎಷ್ಟು ಚೆನ್ನಾಗಿ ಸೂರ್ಯೋದಯ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿದೆ ಅಲ್ವಾ?
ಇವರೆಲ್ಲ ಮೀನನ್ನ ಹಿಡ್ಕೊಂಡು ಬೋಟಲ್ಲಿ ಹಿಡ್ಕೊಂಡು ತಂದಿದ್ದಾರೆ. ಇವಾಗ ಆ ಮೀನನ್ನೆಲ್ಲ ಇಲ್ಲಿ ಹಾಕ್ತಾರೆ. ನಂಗೂ ಸ್ಮೆಲ್ಲು, ಬಟ್ ತೋರಿಸ್ಬೇಕಲ್ಲ, ಏನೋ ಮಾಡ್ತಾರೆ. ಫುಲ್ ಬಲೆಗೆಲ್ಲ ಸಿಕ್ಬಿಟ್ಟಿದೆ. ಒಂದು ಚಿಕ್ಕದು ಮೀನು.
ನೋಡಿ, ಅದೆಲ್ಲ ಶೆಲ್ ನೋಡಿ ಇದು.
ಅಲ್ಲೇ ಕ್ಲೀನ್ ಮಾಡ್ತಾರೆ.
Seashells.
S.
ನಾವು ಬಲೆ ಸಿಗಾಕೊಂಡ್ಬಿಡ್ತೀವಿ.
ಏಡಿಕಾಯಿ.
ಅದು ಕ್ರಾಬ್ಸ್ ಒಂದ್ ಕಡೆ ಹಾಕಂತಾರೆ, ಫಿಶ್ ಒಂದ್ ಕಡೆ ಹಾಕಂತಾರೆ.
ಈ ತರಹ ಎರಡು ಬಾಕ್ಸ್ ಇಟ್ಕೊಂಡಿದ್ದಾರೆ. ಫಿಶ್ ಒಂದ್ ಕಡೆ ಹಾಕ್ತಾರೆ ಮತ್ತೆ ಕ್ರ್ಯಾಬ್ ಒಂದ್ ಕಡೆ ಹಾಕ್ತಾರೆ.
ಇದು ಕ್ರ್ಯಾಬ್. ಓ, ಇಲ್ಲಿ.
ಇದು ಸ್ಟಾರ್ ಫಿಶ್. ಸ್ಟಾರ್ ಫಿಶ್ ಇಲ್ಲಿ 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 ಅಂಕಲ್ ಕೈಲಿ ನೋಡಿ,
ಎಲ್ಲಿದೆ ಸ್ಟಾರ್?
ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಸ್ಟಾರ್ ಫಿಶ್.
Star fish.
ಏನ್ ಹಂಗೈತೆ ಅದು?
ಸ್ಟಾರ್ ಫಿಶ್ ಅದು.
ಹೌದಾ?
ಹ್ಞೂ, ಏ ಅಲ್ಲಿ ಬಿಸಾಕ್.
ತಿನ್ನಲ್ವಾ ಅದ?
ಹ್ಮ್, ತಿನ್ನೋದಿಲ್ಲ, ತಿನ್ನೋದಲ್ಲ.
ತಿನ್ನಲ್ವಾ ಅದು?
ನೋಡು, ಸ್ಟಾರ್ ಫಿಶ್.
ಓ, ಕ್ರ್ಯಾಬ್, ನಮ್ಮ ಕ್ರ್ಯಾಬ್. ಇದೇ ಎಲ್ಲ ಬಲೆ ಕಟ್ ಮಾಡ್ಬಿಡುತ್ತಲ್ಲ.
ಹ್ಮ್.
ಕಚ್ಚು ಕಚ್ಚು ಚಾರ ಕಚ್ಚು ಅನ್ಸತ್ತೆ. ಎರಡು ಆನ್ ಅಂತ ಬೇಕು.
ನೋಡು, ಅಲ್ಲಿ ಒಂದು ಫಿಶ್.
ಅದು ಎಷ್ಟು ಕೊಡ್ತಾರೆ ರೇಟು ಮಾರ್ಕೆಟಲ್ಲಿ ನಿಮಗೆ?
ಅದು ಹೋಲ್ಸೇಲ್ ಲೆಕ್ಕ ಆಗ್ತದೆ. ಯಾವ ಎಷ್ಟು ರೇಟ್ ಅಂತ ಹೇಳುವಾಗುದಿಲ್ಲ.
ಹಾಂ,
ಹೋಲ್ಸೇಲ್ ಮಾಡ್ತೇವೆ.
ಹೌದಾ?
ಅಲ್ಲಿ ನೋಡಿ, ಅಲ್ಲಿ ಗಲೀಜ್ ಮೀನು ನಾಲ್ಕು ಕಡೆ ಹಾಕಿದ್ರು ಪಿಜನ್ ತಕ್ಷಣ ಬಂದ್ಬಿಟ್ಟು ತಗೊಂಡು ಹೋಗ್ಬೇಕು.
ಇದನ್ನೆಲ್ಲ ಕ್ರೋ.
ಕ್ರೋ, ಹಾ ಕ್ರೋ. ಸೊ ಪುಟ್ಟಿ ಮೀನು. ಸೊ ಸೊ ನೋಡಿ ಅಲ್ಲಿ
ಇನ್ನೂ ಬದುಕಿದೆ ನಮ್ಮದು.
ಎಲ್ಲ ಬದುಕಿದೆ. ಓ ಅಲ್ಲ, ಪಕ್ಕತ್ತೆ ಇದು ಮಾತಾ ಇಲ್ಲ.
ಸ್ಟಾರ್ ಫಿಶ್ ಇದೆ. ಅದು ತಗೊಳಲ್ವಾ?
ಹ್ಮ್.
ಅದು ಹಾಕಲ್ವಾ? ಅದು
ಅದು ತಿನ್ನಿತದೆ, ಜಾಲಿ ಸ್ಕ್ರ್ಯಾಪ್ ತಿನ್ನುತ್ತದಲ್ಲ.
ತಿನ್ನಕ್ಕಾಗಲ್ವಾ? ಹಾಂ ಹಾಂ
ಬೆಸ್ಟ್. ಅದು ತಿನ್ಲಿಕ್ಕೆ ಬರ್ತವೆ ಸ್ಕ್ರ್ಯಾಪ್.
ಹಾಂ.
ವಾವ್.
ಶಂಕುನಾ?
ಹಾ, ಅದು
ಅದೇನದು? ಮೀನದು?
ಹಾ, ಮೀನೇ ಅದು.
ವಾಟ್?
ಮೀನು.
ಅದೇನು ಆ ಥರ ಇದೆ ಅದು? ಮೀನ್ ಥರ ಏನೋ ಒಂಥರ ಬೇರೆ ಥರ ಇದೆ ಅದು.
ಅದು ಚೆಸ್ಟಿಂಗ್ ಮೀನು.
ಇದಾ?
ಹ್ಮ್.
ಟೆಸ್ಟಿಂಗ್ ಮೀನು.
ಏನಾಗಲ್ಲ. ಇದನ್ನು ಕ್ಲೀನ್ ಮಾಡಿ ತಿಂತಾರ ಇದಾ?
ಮ್ಯಾಲಿನ ಚರ್ಮ ತೆಗೆದ್ರೆ ಆಯ್ತು.
ಅಷ್ಟೇ, ಒಳಗಡೆ ಏನು ಗಲೀಜಿರಲ್ವಾ?
ಗಲೀಜು ಮುಳ್ಳಿಲ್ಲ, ಏನಿಲ್ಲ ಅದು.
ಹೌದಾ?
ಬದುಕುತ್ತೆ ಕಣ್ರಿ ಇದು. ಮುತ್ತಾರ ನೋಡಿದ್ರಪ್ಪ, ಏನು ಅನ್ಸಲ್ವಾ?
ಆನಂದ ಕುಮಾರ್
ಹುಲ್ಲೊಂದದು.
ಏಡಿಕಾಯಿಗೆ ಮೂರ್ ಕಣ್ಣಿರುತ್ತಾ? ಕಾಡು.
ಏಡಿ ಕಾಡು ಅಲ್ಲ, ಏಡಿಕಾಯಿ.
ಅಂಕಲ್, ಏಡಿಕಾಯಿಗೆ ಮೂರ್ ಕಣ್ಣಿರುತ್ತಾ?
ಮೂರ್ ಕಣ್ಣ, ಮೂರ್ ಕಣ್ಣು.
ಅದಕ್ಕೇನೆ.
ಇದು ಮೂರ್ ಕಣ್ಣು ಇದ್ರದ್ದು. ಇದು ನಿಜವಾಗ್ಲೂ ಕಣ್ಣು ಇದು ಎರಡು ಇದೆ, ಒಂದು ಇದು ಒಂದು.
ಹಾಂ ಹಾಂ ಹಾಂ
ಹೋಗಿ, ಏನು ಆಗಲ್ಲ.
ತೋರಿಸಿ ತೋರಿಸಿ, ಎಕ್ಸ್ಪ್ಲೈನ್ ಮಾಡಿ ಒಂಚೂರು ಒಳಗೆ.
ನಿಜ, ಏಡಿಕಾಯಿಗೆ ಮೂರ್ ಕಣ್ಣು.
ಹಾ, ಇದು ಇದು ಒಂದು, ಇದು ಒಂದು, ಇದು ಒಂದು. ನಿಜವಾದ ಕಣ್ಣು ಇದು ಒಂದು, ಇದು ಒಂದು, ಇದು ಒಂದು.
ಎರಡೇ ಕಣ್ಣು.
ಇದು ನೋಡಿ.
ಇಲ್ಲ.
ಕಚ್ಚಿ ಮತ್ತೆ ಬಿಡುದಿಲ್ಲ ಅದು.
ಓ, ಸಖತ್ತು.
ಏನಂತ?
ಒಂದ್ಸತಿ ಹಿಡ್ಕೊಂಡ್ರೆ ಬಿಡಲ್ವಂತ ಇದು. ಸಖತ್ತು ಕಟ್ ಮಾಡ್ಬಿಡ್ತೀನಿ ಸುಮ್ಮನೆ. ಇದು ಬರ್ಬೇಕು. ದಪ್ಪ ಇದೆ ನೋಡಿ, ದಪ್ಪ ಇದೆ. ಶಂಖ.
ಸಿಂಕ್.
ಶಂಕು
ಏ, ಶಂಕ ಏನೈತೆ?
ಇದು ಶಂಕು ಇದು ಏಡಿಕಾಯಿ ಥರ ಇದೆ ಇದು.
ಆ, ಏಡಿನೇ ಅದು.
ಏಡಿನೇನ ಇದು?
ಹ್ಮ್. ಆ ಏಡಿಗೆ ಸಪೋರ್ಟು ನೀನ್ ಶಂಕ.
ಓ ಹೋ ಹೋ, ಪ್ರೊಟೆಕ್ಷನ್ ಇದು.
ಪ್ರೊಟೆಕ್ಷನ್.
ಸಿನಿಮಾ ನೋಡಿದೆ ಇದೆ ಕೊಂಡಿ ನೋಡು.
ಏಡಿಕಾಯಿ.
ಏಡಿಕಾಯಿ.
ಈಗ
ಹಾಂ.
ಶಂಕನಲ್ಲಿ ಏಡಿಕಾಯಿ.
ಗೊತ್ತಾಗುದಿಲ್ಲ, ಸ್ವಲ್ಪ ನೀರಲ್ಲಿ 5 ನಿಮಿಷ ಇಟ್ರಲ್ಲ ಗೊತ್ತಾಗ್ತದೆ ನಿಮ್ಗೆ, ಹೊರಗಡೆ ಬರ್ತದೆ.
ಹೌದಾ? ಹಂಗಾರೆ ಮಡಿಕೈ ಆಚೆ ಇಡೋಣ ಮೇಡಮ್. ಹೌದಾ?
ಹಾ.
ಏನು ಇದನ್ನ ತಿಂತಾರಾ?
ತಿನ್ನುದಿಲ್ಲ ಅದು, ಇದಕ್ಕೆ ಚಲೋ ಅದು, ಹೊರಗಡೆ ಹೋಗ್ತದೆ ಅದು.
ಹಾಂ. ಎಕ್ಸ್ಪೋರ್ಟು.
ಹಾ, ಔಷಧಿಗೆಲ್ಲ ಹೋಗ್ತದೆ.
ಓ ಹೋ ಹೋ.
ಫಾರಿನ್ ಸಿಗರೆ ಸುಮ್ಮನೆ ಬಿಡುದಿಲ್ಲ ಅದು, ತಗೊಂಡು ಹೋಗ್ತಾರೆ.
ಹಾಂ, ಹಾಂ, ಕೊಡ್ರಿ ಅದು.
ಇದಾ?
ಹ್ಮ್. ಔಷಧಿ.
ಅಲ್ಲೊಂದು ನೋಡಿ, ಇದು ಸ್ಟಾರ್ ಫಿಶ್.
ಸಾಕು ಬಿಡು ಮೇಘನ, ಸಾಕು.
ಇದು ಸತ್ತಿ.
ಎಲ್ಲ ಜೀವಂತ ಇದೆ ನೋಡಿ.
ಸತ್ತೋರಿಲ್ಲ, ಜೀವಂತ ಇರ್ತದೆ, ನೀರಲ್ಲಿ ಬಿಟ್ಟರೆ ಹೋಗ್ತದೆ.
ಇದು.
ಹಾಂ.
ನೋಡಿಲ್ಲಿ.
ಸತ್ತು ಅದಕ್ಕೆ ಸಾವು ಸಾವು ಅಂತ ಇಲ್ಲ,
ಸ್ಟಾರ್ ಫಿಶ್.
ಓ,
ಅದು ಪ್ರೊಟೆಕ್ಷನ್ ಮೇಲೆ ಅದು ಏನೂ ಆಗುದಿಲ್ಲ.
ನೋಡೋದಿಲ್ಲಿ.
ಸೊ ಇದು ಸಾವೇ ಇಲ್ಲ ಇದಕ್ಕೆ. ನೀರಲ್ಲಿ ಹಾಕ್ಬಿಟ್ರೆ ಮತ್ತೆ ರಿಯಾಕ್ಟಿವಿಟಿ ಆಗ್ಬಿಡುತ್ತೆ.
ಹ್ಮ್.
ಆ.
ಇದು ಇದೆಲ್ಲ ಇದು ಫಿಶ್, ಇದು ಏನೇನು ಫಿಶ್ ಅಂತಾರಲ್ಲ, ಇದು ದೊಡ್ಡದು ಬರ್ತಲ್ಲ ಇಷ್ಟು ದಪ್ಪ, ಅದೇ ತಾನೇ ಇದು ಸ್ಟಾರ್ ಫಿಶ್?
ಅಲ್ಲ, ನಾವು ಗೋಳ್ಸೆ ಅಂತ ಹೇಳ್ತಾರೆ ಅದಕ್ಕೆ. ಅದು ಸ್ಟಾರ್ ಫಿಶ್ ಅಲ್ಲ, ದೊಡ್ಡದಾಗ್ತದೆ ಅದು. 20 ಕೆಜಿ ಇದು 10 ಕೆಜಿ ಸಿಗ್ತದೆ.
ಹಾಂ, ಅದೇ. ಹಾಂ, ಇದು ಮರಿನಾ?
ಇದು ಸಣ್ಣ ಸಣ್ಣ ಮರಿಗಳು.
Shark fish.
Shark shark ಅಂತ ಶಾರ್ಕ್.
ದೊಡ್ಡದು ಶಾರ್ಕ್.
ನೋಡು.
ಅದಕ್ಕೆ ಜಸ್ಮಿನೇ ಬೇಕು ಮೇಲ್ಕೆ ಹೋಗಿ, ಕೈಯಲ್ಲಿ ಬರುದಿಲ್ಲ ಅದು.
ಮಿಷಿನಲ್ಲೇ ಬೇಕು.
ಹಾ, ಜಸ್ಮಿ, ಆ ಬುಲ್ಡೋಜರ್ ಅಂತ ಹೇಳ್ತೀರಲ್ಲ, ಅದೇ ಬೇಕು.
ಹಾಂ, ಒಂದ್ಸತಿ ಒಳಗಡೆ ಹೋದ್ರೆ ಬರೋದು 3 ತಿಂಗಳಾಗುತ್ತೆ ಅವರು.
ಅಲ್ಲ, ಬರುದು ಡೈಲಿ ಬರ್ತಾರೆ, ಹೋಗುದು ಡೈಲಿ ಬರುದೇ.
ಹಾಂ ಹಾಂ
ಯಾಕಿದಾವೆ ನೂರುಗಟ್ಟಲೆ ಬೋಟ್ ಇದ್ದಾವೆ ಈಗ ಸೆಂತದು.
ಹಾಂ. ಬಟ್ ಅವು ಜಪ್ಸಿ ಮಾಡ್ಬೋದ್ರೆ
ಇಲ್ಲ, ಚೆನ್ನಾಗೈತೆ ಮುಟ್ಟಪ್ಪ, ಏನಿಲ್ಲ ಅದು.
ಅಲ್ಲ ಅಲ್ಲ, ಅದು ನಾವು ಇಲ್ಲಿ ಅಲ್ಲೇ
ದೊಡ್ಡ ದೊಡ್ಡ ಕಂಪ್ನಿ.
ಮುಟ್ಟು, ಏನಾಗಲ್ಲ.
ಕಮ್ಮಿ ಅಲ್ಲ, ಇಲ್ಲಿ ನಾವು ಅಲ್ಲೇ ಇದ್ದಾಗ ಇಲ್ಲಿ ಬರ್ತೇವೆ ಊರಲ್ಲಿ.
ಇಲ್ಲಿ ಮುಟ್ಟು, ಮೆತ್ತಗೈತೆ ನೋಡಿ.
ನಮ್ಗೆ ಇಲ್ಲಿಂದ 3 ಕಿಲೋಮೀಟರ್ ಉಂಟು ಊರು. ಲಾಸ್ಟ್ ಕಾಣ್ತದೆ ನೋಡಿ, ಅದು ಬಿಳಿ ಕಾಣ್ತದೆ ನೋಡಿ, ಅಲ್ಲಿಂದ ಮೂರು.
ಹಾಂ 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 ಹಾಂ. ಅಲ್ಲಿಂದ ಇಲ್ಲಿ ಬರ್ತೀರಾ?
ಹಾ, ಅಲ್ಲೇ ಆದಾಗ ಇಲ್ಲಿ ಬರ್ತೇವೆ ಅಷ್ಟೇ. ರಾತ್ರಿ ನೋಡ್ಲಿಕ್ಕೆ ಮಾತ್ರ ಚಂದ ಕಾಣ್ತದೆ. ಈಗ ಹಾ, ಇವಾಗ ಏನಿಲ್ಲ.
ಇವಾಗ ಕಲರ್ ಕಾಣಿಸುತ್ತೆ ರಾತ್ರಿ.
ಹಾ ಹಾ, ರಾತ್ರಿಗೆಲ್ಲ ಕಲರ್ ಕಾಣುತ್ತೆ.
ಇಲ್ಲ ಇಲ್ಲ, ಪಾಪ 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 ಇದ್ದಲ್ಲ. ಎತ್ಕೊಳ್ರಿ ಅದು ಶಂಖ, ಅದನ್ನ ಚೆನ್ನಾಗೈತದು.
ನೋಡಿ ನೋಡಿ, ಇದೆ ಇಡಿ ಇದೆ.
ಅದಕ್ಕೆ ಕಣ್ಣೇ ಇಲ್ವಲ್ಲ.
ಇದು ಕಣ್ಣು ಅಲ್ಲಿ ಅಡ್ಡ ಮಾಡು. ಇಲ್ಲಿ ಮೇಲೆ ಕಪ್ಪು ಕಾಣ್ತದೆ ನೋಡು, ಅದೆಲ್ಲ ಕಣ್ಣು, ಐದು ಕಣ್ಣು.
ಐದು ಕಣ್ಣು ಸ್ಟಾರ್ ಫಿಶ್ ಇದೆ ಇಲ್ಲಿ ಸುತ್ತ.
ನೋಡು, ಅಲ್ಲೊಂದು ಸಿಕ್ತು ನೋಡ ಅಂಕಲ್.
ಪಾಪ ಪಾಪ ಪಾಪ, ಐದು ಕಣ್ಣು.
ಹೆಂಗಿದೆ ಇದು?
ಹ್ಞೂ, ಅದನ್ನೇ.
ಸ್ಟಾರ್ ಫಿಶ್ ಇದು ಮತ್ತೆ ನೀರಿಗೆ ಹಾಕಿದ್ರೆ ಇರುತ್ತಾ?
ಇದು ಎಷ್ಟು ಕೆಜಿ ಆಗುತ್ತೆ ಇದು?
ಹಂಗಂದ್ರೆ ನೀರಿಗೆ ಹಾಕೋಣ, ಹಾಕೋಣ,
ನೋಡಿ, ಇದೆಲ್ಲ ಏಡಿ ಕೈಯಲ್ಲೇ ಆಗೋದು ಶಂಕು.
ಆಮೇಲೆ ಹಾಕ್ತೀನಿ.
ಎಲ್ಲ ಏಡಿಲೇ ಶಂಕು ಆಗೋದು, ಏಡಿನೇ.
ಏಡಿ ಐತ್ ನೋಡ್ರಿ. ಉಲ್ಟಾ ಇಟ್ಕೊಳಮ್ಮಿ.
ನಂಗೆ ಇದೆಲ್ಲ ಆಗಲ್ಲ, ಸೊ ಸ್ಮೆಲಿ. ಸೊ ನಾನು ಬೀಚಿಗೆ ಹೋಗ್ತೇನೆ. ಇದನ್ನ ಎಲ್ಲಿಡು? Nice right?
ಏ, ಅಲ್ಲಿ ಹಾಕಂಗಿಲ್ಲ, ಬಿಸಾಕಿ ಸಿಗ್ತಾರೆ ಅನ್ಸುತ್ತೆ.
ಇದು ಚಿಕ್ಕದು, ಇನ್ನ ಮರಿನ ಇದು? ಮರಿ ಇನ್ನ ಚಿಕ್ಕದ.
ಎಲ್ಲ ಬರ್ತದೆ.
ಈಗ ಲಾಸ್ಟ್ ಒಂದು 15 ದಿನ 20 ದಿನ ಅಷ್ಟೇ.
ಯಾವ್ದು ಮೀನು?
ಸೀಸನ್ ಮುಗೀತು ನಮ್ಗೆ.
ಆಮೇಲೆ ಇಲ್ವಾ?
ಆಮೇಲೆ 3 ತಿಂಗಳಷ್ಟು ನಮ್ಗೆ.
ಹಾಂ ಹಾಂ.
ದೊಡ್ಡ ಅಲೆ ಬರ್ತಲ್ರಿ, ಅಲ್ಲಿ ಮಟ್ಟ ಬರ್ತಾನ.
ಹಾ, ದೊಡ್ಡ ಅಲ್ಲಿ ತನಕ ಹೋಗ್ತದೆ. ಇಲ್ಲಲ್ಲ, ಮೇಲ್ಗಡೆ ರಸ್ತೆ ತನಕ ನೀರು ಹೋಗ್ತದೆ.
ಇದಾ ಯಾವಾಗ ಆದಷ್ಟು ಅದು ಯಾವಾಗ ಬರುತ್ತೆ ಅದು?
ನೀರ್ ಈಗ ಆಯ್ತು ಲಾಸ್ಟ್ ಎಂಡಿಗೆ.
ಹಾಂ ಹಾಂ. ಅಂದರೆ ಅಲೆ ಬರೋದು ಯಾವಾಗ ಜಾಸ್ತಿ ಆಗೋದು? ಯಾವ ಸೀಸನ್?
ಅದು ಮಳೆ ಬರ್ತದೆ ನೋಡಿ, ಗಾಳಿ ಮಳೆ
ಹಾಂ ಹಾಂ ಹಾಂ
ಹಾಂ ಹಾಂ.
ಆವಾಗ ಬರ್ತದೆ. ಆ ಟೈಮಿಗೆ ನಾವು ಹೊಳೆಯಲ್ಲೇ ಇಳುದಿಲ್ಲ, ದೋಣಿ ಎಲ್ಲ ಮೇಲಾಕ್ತಿವಿ.
ಹೌದಾ?
ಹಾಂ
ಹಾಂ.
ಇದು ನೋಡಿ ತಡೆಗೋಡೆ ಅದ್ರ ಸಲುವಾಗಿ ಮಾಡ್ತಾ ಇದ್ದಾರೆ ಅದು.
ಹಾಂ, ತಡೆಗೋಡೆ ಮಾಡಕ್ಕೆ.
ಹಾ, ಹೋದ ವರ್ಷ ಎಲ್ಲ ಅಂಗಡಿಗೆಲ್ಲ ನೀರು ಹೋಗಿತ್ತು, ಅದಕ್ಕೆ ತಡೆಗೋಡೆ ಮಾಡ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಮಳಿ ಆತಂದ್ರ ಜಾಸ್ತಿ ಎಲೆ ಬರ್ತಾವ.
ಮಳೆಗಾಲದಾಗ ಶುರು ಅಂತೀನಿ, ಇನ್ನೊಂದು 15 ದಿನ ಬಿಟ್ರೆ ಎದ್ದೊತ್ತದ್ದು ನೀರು ಬರಕ್ಕೆ ಶುರು.
ಬರ್ರಿ ಬರ್ರಿ.
ಅಲ್ಲೊಂದು ಬಿದ್ದದ್ ನೋಡ್ರಿ ಕೆಳಗೆ ಮೀನು, ಅಲ್ಲಿ ಕೆಳಗೆ ಮಣ್ಣು.
ಇವಾಗ ನಾವು ಬೀಚಿಗೆ ಹೋಗ್ತಾ ಇದೀವಿ.
ಅಲ್ಲೆಲ್ಲ ಬಿಸಾಕಿ.